ಪಾಕ್ ಮೇಲೆ ಪ್ರೀತಿ ಕಮಲಕ್ಕೂ ಕೈಗೋ, ಬಿರಿಯಾನಿ ತಿನ್ನೋಕೆ ಪಾಕ್ಗೆ ಹೋಗಿದ್ರ ಮೋದಿ? Congress ಸರಣಿ ಟ್ವೀಟ್ ಬಿಜೆಪಿಗೆ ತಳಮಳ. ಪಾಕಿಸ್ತಾನದ ಮೇಲೆ ಪ್ರೀತಿ ಇರೋದು ಬಿಜೆಪಿಗೋ ಇಲ್ಲ ಕಾಂಗ್ರೆಸ್ಗೋ? ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಅಸಲಿಯೋ ನಕಲಿಯೋ ಅನ್ನೋ ತನಿಖೆ ನಡೆಯುತ್ತಿರೋ ಹೊತ್ತಿನಲ್ಲೇ ರಾಜ್ಯ Congress ಸರಣಿ ಟ್ವೀಟ್ ಮಾಡಿ ಬಿಜೆಪಿಯನ್ನ ಕುಟುಕಿದೆ. ಪ್ರಧಾನಿ ಮೋದಿ ಈ ಹಿಂದೆ ಪಾಕಿಸ್ತಾನಕ್ಕೆ ದಿಢೀರ್ ಭೇಟಿ ನೀಡಿದ್ದು ಯಾಕೆ? ಪಾಕಿಸ್ತಾನಕ್ಕೆ ಬಿರಿಯಾನಿ ತಿನ್ನೋಕೆ ಹೋಗಿದ್ರ ಪ್ರಧಾನಿ ಮೋದಿ ಅಂತೇಳಿ ಖಡಕ್ ಪ್ರಶ್ನೆ ಕೇಳಿದೆ. ಹಾಗಾದ್ರೆ ರಾಜ್ಯ Congress ಕೇಳಿರೋ ಆ ಪ್ರಶ್ನೆಗಳಲ್ಲಿ ಏನಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Congress ಟ್ವೀಟ್ ನಂಬರ್ ಒನ್, ಬಿಜೆಪಿಗೆ ಸದಾ ಪಾಕಿಸ್ತಾನದ ಮೇಲೆ ಪ್ರೀತಿ ಪ್ರೇಮ ಉಕ್ಕಿ ಹರಿಯುತ್ತೆ, ಸದಾ ಪಾಕಿಸ್ತಾನದ ಜಪ ಮಾಡುತ್ತಿರುತ್ತೆ ಎಂಬುದಕ್ಕೆ ಈ ವಿಡಿಯೋ ಸಾಕ್ಷಿ. ಇಂದು ನಾಸೀರ್ ಸಾಬ್ ಜಿಂದಾಬಾದ್ ಎಂದಿದ್ದನ್ನ ತಿರುಚಿ ಬೊಬ್ಬೆ ಹೊಡೆಯುತ್ತಿರೋ ಬಿಜೆಪಿ ತನ್ನ ಆಡಳಿತದ ಅವಧಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು. ಅವರನ್ನ ಗಲ್ಲಿಗೆ ಹಾಕಲಿಲ್ಲಬೇಕೆ? ಅವರ ಮೇಲೆ ಪ್ರಕರಣ ದಾಖಲಿಸಲಿಲ್ಲಬೇಕೆ? ಪಾಕಿಸ್ತಾನಕ್ಕೆ ಹೋಗಿ ಬಿರಿಯಾನಿ ತಿಂದು ಬಂದವರನ್ನ ಏಕಮೇವ ನಾಯಕನೆಂದು ಕೊಂಡಾಡುವ ಬಿಜೆಪಿಗೆ Congress ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ ಅಂತೇಳಿ ರಾಜ್ಯ Congress ಟ್ವೀಟ್ ಮಾಡಿ ಕುಟುಕಿದೆ. Congress ಟ್ವೀಟ್ ನಂಬರ್ ಟೂ, ಅಯೋಗ್ಯ ರಾಜ್ಯ ಬಿಜೆಪಿ ಈ ಅವಹೇಳನಕಾರಿ ಪೋಸ್ಟ್ ಡಿಲೀಟ್ ಮಾಡದಿದ್ರೆ Congress ಪಕ್ಷ ಕಠಿಣ ಕಾನೂನು ಕ್ರಮ ಜರುಗಿಸುವುದು ನಿಶ್ಚಿತ ಅಂತೇಳಿ ಬಿಜೆಪಿ ಟ್ವೀಟ್ ಅನ್ನ ಕೋಟ್ ಮಾಡಿ ರಾಜ್ಯ Congress ಬಿಜೆಪಿಗೆ ವಾರ್ನಿಂಗ್ ಕೊಟ್ಟಿದೆ. ಮತ್ತೊಂದು ಟ್ವೀಟ್ ನಲ್ಲಿ, ಡಿಯರ್ ಬಿಜೆಪಿ ಕರ್ನಾಟಕ, ನಿಮ್ಮ ದುಬಾರಿ ಪಕೀರನಿಗೆ ಬಿರಿಯಾನಿ ತಿನ್ನುವುದಕ್ಕೆ ಪಾಕಿಸ್ತಾನ ಪ್ರಿಯವಾದ ಸ್ಥಳ, ನಿಮ್ಮ ಅಡ್ವಾಣಿಯವರ ಜನ್ಮಭೂಮಿ ಪಾಕಿಸ್ತಾನ, ಜಿನ್ನಾ ಸ್ಮಾರಕಕ್ಕೆ ಭೇಟಿ ನೀಡಿ ಜಿನ್ನಾರನ್ನ ಹೊಗಳಿದ ಸ್ಥಳ ಪಾಕಿಸ್ತಾನ, ನಿಮ್ಮ ಬಾಯಲ್ಲಿ ಮನದಲ್ಲಿ ಸದಾ ನಲಿದಾಡುವುದು ಪಾಕಿಸ್ತಾನ, ನಾವು ದೂರು ದಾಖಲಿಸುವುದು ನಾವೇ ಹೋರಾಡಿ ದಕ್ಕಿಸಿಕೊಂಡ ಭಾರತದಲ್ಲಿ, ನಾವೇ ಜಾರಿಗೊಳಿಸಿದ ಸಂವಿಧಾನವಿರುವ ಭಾರತದಲ್ಲಿ, ನಾವೇ ಒಗ್ಗೂಡಿಸಿದ ಭಾರತದಲ್ಲಿ. ದೂರು ದಾಖಲಾದ ನಂತರ ನೀವು ಯಾವ ದೇಶಕ್ಕೆ ವೀಸಾ ಪಡೆಯುತ್ತೀರಿ? ನಿಮ್ಮ ಪ್ರೀತಿಯ ಪಾಕಿಸ್ತಾನಕ್ಕೋ ನಿತ್ಯಾನಂದನ ಕೈಲಾಸಕ್ಕೋ ಅಂತೇಳಿ ರಾಜ್ಯ Congress ಟ್ವೀಟ್ ಮಾಡಿ ಬಿಜೆಪಿಗರನ್ನ ಪ್ರಶ್ನೆ ಮಾಡಿದೆ. Congress ಟ್ವೀಟ್ ನಂಬರ್ ತ್ರೀ, ವಿದ್ಯುತ್ ದರ ಇಳಿಕೆ ಮಾಡುವ ಮೂಲಕ ಜನಪರ Congress ಸರ್ಕಾರ ಜನರ ನೆರವಿಗೆ ನಿಂತಿದೆ. ಗೃಹ ಬಳಕೆಯ ವಿದ್ಯುತ್ನಲ್ಲಿ ಪ್ರತಿ ಯೂನಿಟ್ಗೆ ಒಂದು ಪಾಯಿಂಟ್ ಒಂದು ಸೊನ್ನೆ ರೂಪಾಯಿ ಇಳಿಕೆ, ವಾಣಿಜ್ಯ ಬಳಕೆ ವಿದ್ಯುತ್ನ ಪ್ರತಿ ಯೂನಿಟ್ಗೆ ಒಂದು ಪಾಯಿಂಟ್ ಎರಡು ಐದು ರೂಪಾಯಿ ಇಳಿಕೆ, ಕೈಗಾರಿಕೆ ಬಳಕೆಯ ವಿದ್ಯುತ್ನ ಪ್ರತಿ ಯೂನಿಟ್ಗೆ ಐವತ್ತು ಪೈಸೆ ಇಳಿಕೆ, ಆಸ್ಪತ್ರೆ ಶಿಕ್ಷಣ ಸಂಸ್ಥೆಗಳ ಬಳಕೆಯ ವಿದ್ಯುತ್ನ ಪ್ರತಿ ಯೂನಿಟ್ಗೆ ನಲವತ್ತು ಪೈಸೆ ಇಳಿಕೆ. ಬಿಜೆಪಿ ಆಡಳಿತದ ಅವಧಿಯಲ್ಲಿ ವಿದ್ಯುತ್ ದರ ಪರಿಷ್ಕರಣೆಯ ಸಮಯದಲ್ಲಿ ಇಳಿಕೆಯಾದ ಇತಿಹಾಸವೇ ಇಲ್ಲ ಎನ್ನುವುದು ವಿಶೇಷ. ಗೃಹಜ್ಯೋತಿ ಯೋಜನೆಯೊಂದಿಗೆ ಈ ವಿದ್ಯುತ್ ದರ ಇಳಿಕೆಯ ಲಾಭವನ್ನ ಹಲವರು ಪಡೆಯಲಿದ್ದಾರೆ. ಜನಪರ ಆಡಳಿತವು Congress ಮಾತ್ರ ಸಾಧ್ಯ ಅಂತೇಳಿ ರಾಜ್ಯ Congress ಟ್ವೀಟ್ ಮಾಡಿದೆ. ಅದೇ ರೀತಿ ವಾಣಿಜ್ಯ ಬಳಕೆಯ ಸಿಲಿಂಡರ್ ಬೆಲೆ ಮತ್ತೊಮ್ಮೆ ಇಪ್ಪತ್ತೈದು ರೂಪಾಯಿಯಷ್ಟು ಏರಿಕೆ ಮಾಡಿದ ಕೇಂದ್ರ ಸರ್ಕಾರ ಬಡವರ ಮೇಲಿನ ಸರ್ಜಿಕಲ್ ಸ್ಟ್ರೈಕ್ ಮುಂದುವರಿಸಿದೆ. ಕೆಲವೇ ದಿನಗಳಲ್ಲಿ ಸಿಲಿಂಡರ್ ಬೆಲೆಯನ್ನ ಎರಡು ಸಾವಿರ ರೂಪಾಯಿಗಳಿಗೆ ತಲುಪಿಸುವ ಗುರಿಯ ಬಿಜೆಪಿ. ಈಗ ಪಕೋಡ ಮಾಡುವುದು ಕೂಡ ಕಷ್ಟದ ಉದ್ಯೋಗವನ್ನಾಗಿಸಿದೆ ಕೇಂದ್ರ ಸರ್ಕಾರ. ಹೋಟೆಲ್ ಉದ್ಯಮ ಹಾಗೂ ಸಣ್ಣ ಉದ್ಯೋಗಸ್ಥರ ಬದುಕಿನ ಮೇಲೆ ಸವಾರಿ ಮಾಡುತ್ತಿದೆ ಮೋದಿ ಸರ್ಕಾರ ಅಂತೇಳಿ ರಾಜ್ಯ Congress ಟ್ವೀಟ್ ಮಾಡಿ ಕುಟುಕಿದೆ.
Congress tweet number four. ಈ ಬಿಜೆಪಿ ಪಕ್ಷದ IT ಸೆಲ್ನವರು ನಿದ್ದೆಗಣ್ಣಿನಲ್ಲಿ ಟ್ವೀಟ್ ಮಾಡುತ್ತಿರುವಂತಿದೆ. ಒಂದೆಡೆ ಜಲಜೀವನ್ ಮಿಷನ್ ಮೂಲಕ ಎಲ್ಲ ಮನೆಗೂ ನೀರು ತಲುಪಿದೆ ಎನ್ನುತ್ತಿರುವವರು ಇವರೇ, ಇನ್ನೊಂದೆಡೆ ನೀರು ತಲುಪಿಲ್ಲ ಎನ್ನುತ್ತಿರುವವರು ಇವರೇ. ವಾಸ್ತವ ತಿಳಿಯದೆ ಸುಳ್ಳುಗಳ ಪ್ರಾಪಗಂಡ ಮಾಡಿದ್ರೆ ಹೀಗೆ ಸಿಕ್ಕು ಬೀಳುತ್ತಿದ್ದಾರೆ. ಅಂದಹಾಗೆ ಜಲಜೀವನ್ ಮಿಷನ್ ನಲ್ಲಿ ಕೇಂದ್ರದ ಪಾಲು ನಲವತ್ತೈದು ಪರ್ಸೆಂಟ್, ರಾಜ್ಯದ ಪಾಲು ಐವತ್ತೈದು ಪರ್ಸೆಂಟ್ ಎಂಬ ಸತ್ಯದ ಅರಿವು ಬಿಜೆಪಿಗಿಲ್ಲವೇ? ಹಾಗೆಯೇ ಕೇಂದ್ರ ಪುರಸ್ಕೃತ ಯೋಜನೆಗಳಿಗೆ ನಯಾ ಪೈಸೆ ಹಣ ಬಿಡುಗಡೆ ಮಾಡದೆ ಹೇಗೆ ಮೋದಿ ನೀರು ಬಿಡುತ್ತಿರುವುದು ಎಂಬುದಕ್ಕೆ ಉತ್ತರ ಹೇಳುವ ದಮ್ಮು ತಾಕತ್ತು ಬಿಜೆಪಿಗಿದೆಯೇ? ಕರ್ನಾಟಕಕ್ಕೆ ಮೋದಿ ಮನೆಯಿಂದ ನೀರಿನ ಪೈಪ್ಲೈನ್ ಕನೆಕ್ಟ್ ಆಗಿದೆಯೇ ಅಂತೇಳಿ ರಾಜ್ಯ Congress ಪ್ರಶ್ನೆ ಮಾಡಿದೆ. Congress ಟ್ವೀಟ್ ನಂಬರ್ ಫೈವ್. ವಿಧಾನಸಭೆ ಚುನಾವಣೆಯಲ್ಲಷ್ಟೇ ಅಲ್ಲ, ಲೋಕಸಭಾ ಚುನಾವಣೆಯಲ್ಲೂ ಬಿಜೆಪಿಗೆ ಜನ ವಿರೋಧದ ಪರ್ವ ಮುಂದುವರೆದಿದೆ. ಮೋದಿಯ ಮುಖ ತೋರಿಸಿ ಮತ ಕೊಡಿ ಎನ್ನುವ ನಿಷ್ಕ್ರಿಯ ಸಂಸದರು ಕೇಂದ್ರ ಮಂತ್ರಿಗಳಿಗೆ ಜನ ಹಾದಿ ಬೀದಿಯಲ್ಲಿ ತರಾಟೆಗೆ ತೆಗೆದುಕೊಳ್ಳುತ್ತಿದ್ದಾರೆ. ಕನ್ನಡಿಗರ ಮತಕ್ಕೆ ಋಣ ತೀರಿಸುವ ಒಂದೇ ಒಂದು ಕೆಲಸ ಮಾಡದ ಬಿಜೆಪಿ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಸೊನ್ನೆ ಸುತ್ತುವುದು ನಿಶ್ಚಿತ. ಕರ್ನಾಟಕದ ಪರ ಒಂದೇ ಒಂದು ಕೆಲಸ ಮಾಡಲಿಲ್ಲ, ಕ್ಷೇತ್ರದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸ ಮಾಡಲಿಲ್ಲ, ಕನ್ನಡಿಗರ ಸ್ವಾಭಿಮಾನದ ಪರ ನಿಲ್ಲಲಿಲ್ಲ. ಬಿಜೆಪಿ ಸಂಸದರಿಗೆ ಬಿಜೆಪಿ ಕಾರ್ಯಕರ್ತರಿಗೆ ಗೋ ಬ್ಯಾಕ್ ಎನ್ನುತ್ತಿರುವುದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಕರ್ನಾಟಕ ಬಿಜೆಪಿ ಸಂಸದರ ಕಾರ್ಯವೈಖರಿಗೆ ಇದಕ್ಕಿಂತ ಸರ್ಟಿಫಿಕೇಟ್ ಬೇರೇನ್ ಬೇಕು? ಕೇವಲ ರಾಜ್ಯದಲ್ಲಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಬಿಜೆಪಿಗೆ ಜನತೆ ಗೋ ಬ್ಯಾಕ್ ಎನ್ನುತ್ತಿದ್ದಾರೆ. ಅದರ ಫಲಿತಾಂಶ ಚುನಾವಣೆಯಲ್ಲಿ ಕಾಣಲಿದೆ ಅಂತೇಳಿ ರಾಜ್ಯ Congress ಟ್ವೀಟ್ ಮಾಡಿ ಬಿಜೆಪಿಯನ್ನ ಕುಟುಕಿದೆ. ಹಾಗಾದ್ರೆ ರಾಜ್ಯ Congress ಈ ಸರಣಿ ಟ್ವೀಟ್ ದಾಳಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.